ಅರಸೀಕೆರೆ ನಗರಕ್ಕೆ ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬರುವ ಹಿನ್ನೆಲೆ ಶಾಸಕ ಕೆ ಎಂ ಶಿವಲಿಂಗೇಗೌಡರಿಂದ ಜೇನುಕಲ್ ಕ್ರೀಡಾಂಗಣದಲ್ಲಿ ಸುದ್ದಿಗೋಷ್ಠಿ. News bureau MD Nasir, Arsikere.
ಎಲ್ಲ ಬಂದ್ಬಿಟ್ರೆ ಇನ್ನೊಂದು ಸಾರಿ ಇನ್ನೊಂದು ಸಮಾವೇಶ ಮಾಡೋಣ. ಆದ್ಮೇಲೆ ಹೇಳ್ತಾರೆ ಮಾಡಿ ಅಂತ ತಹಶೀಲ್ದಾರ್ ಹೇಳಿ ಅದನ್ನ ತಗೊಂಡು ಅದು ಮಾಡಿದ್ರು ಪ್ರಯತ್ನ. ಸುಮ್ಮನೆ ಮಾಡಿಬಿಟ್ರೆ ಇಲ್ಲಿ ನಮಗೂ ಆಗದ ಇರ್ತಾರಲ್ಲ, ಇದೆಲ್ಲ ಸುಳ್ಳು ಹೇಳ್ಯಾರ ಅಂತ ಬಿಡ್ತಾರೆ. ಒಂದೇ ಸರಿ ಅಲ್ಲಿ ಯಾವ್ದಾರ ಒಂದು ಸೇರ್ಕೊಂಡು ಅದನ್ನೇ ಹಿಡಿದ್ಬಿಡ್ತಾರೆ. ಇದು ಅಪ್ಪರ್ ಭದ್ರ ಬಾಣಾವಾರದ ಭಾಗಕ್ಕೆ ಅಪ್ಪರ್ ಭದ್ರದಿಂದ ಕೆರೆ ಕೆರೆಗೆ ನೀರು ಕೊಡ್ತಕ್ಕಂಥದ್ದು ಈಗಾಗಲೇ ಅಲ್ಲಿ ತರೀಕೆರೆನಲ್ಲಿ ಒಂದು ಫಂಕ್ಷನ್ ಮಾಡಿದ್ರು, ಅದು ಮಂಜೂರಾತಿ ಆಗಿದೆ. ಇನ್ನಷ್ಟು ಕೆರೆಗಳನ್ನು ಈಗ ಸೇರಿಸಿದ್ದೇವೆ. ಕಣ್ಕಟ್ಟೆ ಹೋಬಳಿಗೆ ಈಗಾಗಲೇ 7-8 ಕೆರೆ ನೀರು ಕೊಟ್ಟಿದ್ದೇವೆ. ಇನ್ನೂ 7-8 ಕೆರೆಗೆ ನೀರನ್ನು ಮಂಜೂರಾತಿ ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಅದರಲ್ಲಿ ಈಗೇನು ತರಕಾರಿ ಇತ್ತು ಇಲ್ಲಿ ಮಾರ್ಕೆಟ್, ನೀವು ಹಾಸನದಲ್ಲೆಲ್ಲ ಸ್ವಲ್ಪ ಮಾಡಿದ್ದಾರೆ ಈಗ ಫುಡ್ ಕೋರ್ಟ್ಗಳು. ನಮ್ಮಲ್ಲಿ ಬಸ್ ರೋಡಲ್ಲೇ ಫುಡ್ ಕೋರ್ಟ್ ಆಗ್ತಾರೆ. ಅದಕ್ಕೆ ಅವೆಲ್ಲನೂ ತಗೊಂಡು ರೊಳಿಗೆ ಹಾಕಿ ಜನ ತಿನ್ನೋರು ಅಲ್ಲಿಗೂ ಹೋಗಿ ತಿಂತಾರೆ, ರೋಡಲ್ಲಿ ಬೇಡ ಅಂತೇಳಿ ಆ ಜಾಗ ಏನಿದೆ ಹಳೆ ತರಕಾರಿ ಮಾರ್ಕೆಟು, ಅದನ್ನು ಒಂದು 3 ಅಂತಸ್ತು ಮಾಡಿ ಫುಡ್ ಕೋರ್ಟ್, ಒಂದು ಕಡೆ ನಾನ್ ವೆಜ್ಜು, ಒಂದು ಕಡೆ ವೆಜ್ಜು, ಒಂದು ಕಡೆ ಇದು ಮಾಡಿ ಎಷ್ಟು ಜನ ಬೀದಿನಲ್ಲಿ ಮಾರಾಟ ಮಾಡ್ತಾರೆ ಈ ಫುಡ್ಡನ್ನು, ಅವ್ರನ್ನೆಲ್ಲ ತಗೊಂಡೋಗಿ ಆ ಫುಡ್ ಕೋರ್ಟ್ಗೆ ಹಾಕೋದಕ್ಕೆ ಮಂಜೂರಾತಿ ಮಾಡಿ ನಗರಸಭೆ. ಅದು ಒಂದು ಶಂಕುಸ್ಥಾಪನೆ. ಇವೆಲ್ಲ ಬಹಳಷ್ಟು ಕೆಲಸಗಳು ಇವತ್ತು ಅರಸೀಕೆರೆಯಲ್ಲಿ ಮಾಡಬೇಕು. ಇವೆಲ್ಲ ಸೇರಿದರೆ ಓಪನ್ ಮಾಡೋ ಪ್ರಾರಂಭೋತ್ಸವ ಮಾಡೋವೆಲ್ಲ ಸೇರಿದರೆ ವೆಟರ್ನರಿಲಿ, ಎಜುಕೇಷನಲ್ಲಿ ಎಲ್ಲ ಇಲಾಖೆಯೂ ಇದ್ದಾವೆ, ಎಲ್ಲ ಮಂತ್ರಿಗಳನ್ನು ಕರೆದು. ಆಮೇಲೆ ನಿಮಗೆ ಪತ್ರಕರ್ತರಿಗೆ ಒಂದು ಭವನವನ್ನು ಕಟ್ಟಿಸ್ಕೊಡ್ಬೇಕು ಅಂತ ಹೇಳಿ ಈಗಾಗಲೇ ನಿವೇಶನನ ಕ್ಯಾಬಿನೆಟ್ನಲ್ಲಿ ಇಟ್ಟು ಎಲ್ಲ ಡಾಕ್ಯುಮೆಂಟು ಮತ್ತೆ ಕಲ್ಲು ಬರೆಸ್ತಾ ಇದ್ದಾರೆ. ಅವ ಇಲಾಖೆಯಲ್ಲಿ ಸರ್ಕಾರಿ ಕಾರ್ಯಕ್ರಮ ಇದೆ, ಅವ ಇಲಾಖೆಯವರು ಕಲ್ಲು ಬರೆಸ್ತಾ ಇದ್ದಾರೆ.
ಸರ್, ಒಟ್ಟು ಆಗೋದಾದ್ರೂ ಆಗ್ಬೇಕಾದ್ರೆ ಒಂದು 500 ಕೋಟಿ ದಾಟುತ್ತಾ ಅಂದಾಜು?
ಎತ್ತಿನೊಳೆ ಸೋಲಾರ್ ಅಲ್ಲ, ವಿದ್ಯುತ್ ಚಕ್ರ ಅವೇ ಹಾಕಲ್ಲ 500 ಕೋಟಿ, 100 ಕೋಟಿ ಅವೇ ಹಾಕಲ್ಲ.
ಅವ್ರು ಎರಡು ಇಲಾಖೆ ಆಗತ್ತಂತೆ.
ಸಾವಿರಾರು ಕೋಟಿ, ಸಾವಿರಾರು.
ಇನ್ನು ಸಾವಿರಾರು ಕೋಟಿ ಬೇಡಪ್ಪ, ನೂರಾರು ಕೋಟಿ ಯಾಕೆ?
ಸರಿ, ಕಾರ್ಯಕ್ರಮದ ಹೆಸರೇನು ಸರ್? ಸಾಧನಾ ಸಮಾವೇಶ ಅಂತಾರ ಏನಂತ ಸರ್ ಹೆಸರು ಕಾರ್ಯಕ್ರಮದ?
ಏನಾರು ಬರ್ತಾರೆ.
ಅಲ್ಲ, ನೀವೇನು ಹೆಸರು?
ಸಾಧನಾ ಸಮಾವೇಶ ಅಂತಲೇ ಬರೀರಿ. ಎಲ್ಲಾ ಮಂತ್ರಿಗಳಿಗೆ ಕೆಲಸ ಮಾಡಿಕೊಟ್ಟಿರೋ ಮಂತ್ರಿಗಳಿಗೆಲ್ಲ ಕೃತಜ್ಞತೆ ಸಮಾವೇಶ,
ಅಭಿನಂದನಾ ಸಮಾರಂಭ.
ಅಭಿನಂದನಾ ಸಮಾವೇಶ.
ಇಲ್ಲ, ನಗರಸಭೆಯಿಂದ ಅವರ ಇದು ಇದೆ.
ಎರಡು ಇದಾವಲ್ಲ, ಒಂದು ರಸ್ತೆ ಕಾರ್ಯಕ್ರಮ ಬಂದಿದೆ. ಅದರಲ್ಲಿ 35 ಕೋಟಿ ರೂಪಾಯಿಗಳ ಅಂದಾಜಿನಲ್ಲಿ ಒಂದು ಕಾಮಗಾರಿಗೆ ಶಿಲಾನ್ಯಾಸ ಮಾಡ್ತಾ ಇದ್ದೀವಿ. RDPRನಿಂದ ವಿಶೇಷ ಅನುದಾನದಲ್ಲಿ ಸುಮಾರು 15ರಿಂದ 20 ಕೋಟಿ ಹಣ ಬಂದಿದೆ.
ಇಲ್ಲ, ಇಲ್ಲಿ ಜೇನುಕಲ್
ಎಲ್ಲವಕ್ಕೂ ಶಂಕುಸ್ಥಾಪನೆ ಆಗ್ತಾ ಇದೆ. ಅದನ್ನೆಲ್ಲ ನಾಡಿದ್ದು ಇದನ್ನ ಮಾಡ್ತೀವಿ.
ಸ್ಟಡಿ ಇಲ್ಲ, ಅಲ್ಲಿ ಸ್ಟೇಡಿಯಂ.
ಹಾಸ್ಟೆಲ್ಗಳು ವಿದ್ಯಾರ್ಥಿ ನಿಲಯಗಳು
ಬಾ ಬಾ
550 ಕೋಟಿಗೂ ಅಧಿಕ ಅಂತ ನಾನು ಇನ್ನೂ ಭಾವಿಸ್ಕೊಂಡಿದ್ದೀನಿ. ಆಮೇಲೆ ಕಾರ್ಮಿಕರ ವಸತಿ
ಲಾಸ್ಟ್ ಇಲ್ಲ. ನಾ ಅದೇ ಅವತ್ತು ನಾವು ಅವತ್ತು ಕೇಳ್ತಿದ್ದೆ 43,000,
ನಿಲಯ, ಕಾರ್ಮಿಕರಿಗೋಸ್ಕರ, ಮಕ್ಕಳಿಗೋಸ್ಕರ ಒಂದು ವಸತಿ ಶಾಲೆಯನ್ನ ಗೀಜಿಹಳ್ಳಿ ಹತ್ರ ಶಂಕುಸ್ಥಾಪನೆ ಆಗ್ತಾ ಇದೆ.
43, 44 ಒಂದು. ಇಲ್ಲ ಇಲ್ಲ, ನಾಲ್ಕಿಲ್ಲ.
ಸುಮಾರು 35 ಕೋಟಿ ರೂಪಾಯಿ ವಿಶೇಷವಾಗಿ ಅದನ್ನು ತಂದಿದ್ದೇವೆ.
ಅಂದು ಎಲ್ಲ ಕಳೆದು ಎಲ್ಲ 8 40 140.
ಬಹುಶಃ ಈ ರಾಜ್ಯದಲ್ಲಿ ಮೊದಲು ಅಂತ ಕಾಣುತ್ತೆ. ನಾನು ಇನ್ನೂ ಕೊಟ್ಟಿರ್ಬೇಕು ಬೇರೆ ಬೇರೆ. ಗೀಜಿಹಳ್ಳಿ ಹತ್ರ ನಾವು ಜಲ್ದಿ ಭೂಮಿ ಕೊಟ್ಟು, ಭೂಮಿ ಕೊಟ್ಟಿದ್ರಿಂದ ಅವ್ರು ನಮಗೆ ಮಂಜೂರಾತಿ ಜಲ್ದಿ ಕೊಟ್ಟರು. ನಾಳೆ ಅವರು ಬರ್ತಾ ಇದ್ದಾರೆ ಮಿನಿಸ್ಟರ್ ಶಂಕುಸ್ಥಾಪನೆ. ಇದೊಂದು ವಿಶೇಷವಾದ ಕಾರ್ಯಕ್ರಮ. ಯಾವ ಕಾರ್ಮಿಕರ ಮಕ್ಕಳು ಬಹಳ ಸಂಕಷ್ಟದಿಂದ ಓದ್ತಾ ಇದ್ರು, ಆ ಮಕ್ಕಳಿಗೆ ಪೂರ್ಣ ಪ್ರಮಾಣದಲ್ಲಿ ವಸತಿ ಶಾಲೆಯ ಒಂದು ವಿದ್ಯಾಭ್ಯಾಸವನ್ನ ಈಗ ಮೊರಾರ್ಜಿ ದೇಸಾಯಿ ಶಾಲೆ ಆಗಿದೆ, ಆ ರೀತಿ ಒಂದು ವಿದ್ಯಾಭ್ಯಾಸವನ್ನು ಅವ್ರಿಗೆ ಕೊಡಬೇಕು ಅಂತಕ್ಕಂಥ ಒಂದು ಪೂರ್ಣ ಪ್ರಮಾಣದ ಎಲ್ಲ ಅರಸೀಕೆರೆ ಮೇಲೆ ಬಂದು ಅಲ್ಲಿ ಆ ಬಸ್ಗಳು ನಿಲ್ಲಕ್ಕೆ ಆಗ್ತಲ್ಲ.
ಬಾ, ಮಾತಾಡೋಣ.
ನಮ್ಮ ಲೋಕಲ್ ಬಸ್ಸು 10, 12 ನಿಂತ್ಕೊಂಡ್ಬಿಟ್ರೆ ಈ ಹೈವೇ ಬಸ್ಗಳಿಗೆ ನನಗೆ ಕರ್ಕೊಂಡೋಗಿ ತೋರಿಸು, ಎಂಟ್ರಿ ತಗೊಳಕ್ಕೂ ಕಷ್ಟ ಇದೆ ಸರ್. ಯಾವುದು
ಅಲ್ಲೇ ಅಲ್ಲೇ ಇದೆ.
ಮೈಕ ಅದೇನೋ ಮಾಡ್ಬಿಟ್ಟ ನೋಡಪ್ಪ
ಏನಾಗಲ್ಲ.
ಅದನ್ನ. ಅದಕ್ಕೆ ರಾಮಲಿಂಗಾರೆಡ್ಡಿ ಅವ್ರನ್ನ ಕರ್ಕೊಂಡ್ಬಂದೆ. ಅಲ್ಲಿ ಪಕ್ಕ ಪಶುಸಂಗೋಪನಾ ಇಲಾಖೆ ಜಾಗ ಇದೆ. ಆ ಜಾಗವನ್ನು ಬಿಡಿಸಿ ಅವ್ರಿಗೊಂದು ಕಟ್ಟಡ ಕಟ್ಟಿಸ್ಕೊಟ್ಟು ತಾಲೂಕು ಆಫೀಸ್ ಅಂತ, ಅದನ್ನು ಬಸ್ ಸ್ಟ್ಯಾಂಡಿಗೆ ತಗೊಂಡು ಈಗ ಇದು ಅದು ಎರಡೂ ಸೇರಿ ಒಂದು ನೂತನ ಬಸ್ ಸ್ಟ್ಯಾಂಡ್ ಅನ್ನು ನಿರ್ಮಾಣ ಮಾಡ್ತಾರೆ ಹೊಸದಾಗಿ. ಅದಕ್ಕೂ ಒಂದು 25 ಕೋಟಿ ಮಂಜೂರು ಮಾಡಿದ್ದಾರೆ. ಮುಂದೆ ಇನ್ನೂ ಎಷ್ಟು ಕೋಟಿ ಆಗುತ್ತೋ ಗೊತ್ತಿಲ್ಲ, ಅದಕ್ಕೂ ಅವರು ಹಣ ಕೊಡಬೇಕಾಗುತ್ತೆ. ಈಗ ಒಂದು ಶಂಕುಸ್ಥಾಪನೆ ಆಗ್ತಾ ಇದೆ. ಅದೊಂದು ಎಲ್ಲ ದೂರ ತಗೊಂಡೋಗೋಣ ಅಂತ ನೋಡಿದೆ, ಜನ ಒಪ್ಲಿಲ್ಲ. ಬಹಳ ಜನ ವಿರೋಧ ಮಾಡಿ ನನಗೆ ಮನೆಗೆ ಫೋನ್ ಮಾಡಿ, ಬ್ಯಾಡಿ ಮತ್ತೆ 25-30 ಬಸ್ಗೆ ಹೋಗಕ್ಕೆ ನಾವು ಆಟೋ ಬಾಡಿಗೆ ಕೊಡೋಕ್ಕಾಗಲ್ಲ, ನಾವು ರೈಲ್ವೆ ಸ್ಟೇಷನ್ ಇಳಿದ್ರೆ ಬಸ್ ಸ್ಟ್ಯಾಂಡಿಗೆ ಬರ್ತೀವಿ, ಬಸ್ ಸ್ಟ್ಯಾಂಡ್ ಇಳಿದ್ರೆ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ, ಮೆಜೆಸ್ಟಿಕ್ ಥರ 100 ಅಡಿ ಡಿಸ್ಟೆನ್ಸಲ್ಲಿ ಇದೀವಿ, ಬ್ಯಾಡಿಂದ್ರು. ಅದಕ್ಕೆ ನಾವು ಪಶುಸಂಗೋಪನಾ ಇಲಾಖೆ ತಗೊಂಡು ಅದು ಒಂದು ಅತ್ಯಾಧುನಿಕವಾದಂಥ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಕ್ಕಂಥದ್ದು. ಆಮೇಲೆ ನಮ್ಮ ಸಾರ್ವಜನಿಕರು ಮತ್ತು ವೀರಶೈವ ಸಮಾಜದ ಎಲ್ಲ ಮುಖಂಡರು ಬಸವಣ್ಣವರ ಸ್ಟ್ಯಾಚು ಅರಸೀಕೆರೆಯಲ್ಲಿ ಮಾಡಬೇಕು ಸರ್ಕಲ್ ಅಲ್ಲಿ ಅಂತ ಬಹಳ ದಿವಸದ ಬೇಡಿಕೆ. ಅದಕ್ಕೂ ಜಾಗನ ಗುರುತು ಮಾಡಿ ನಗರಸಭೆಯಲ್ಲಿ ನಿರ್ಣಯ ಮಾಡಿ ಅದನ್ನು ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ, ಭೂಮಿ ಪೂಜೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂ ಕೂಡ ಒಂದು 3-4 ಕಡೆ ಬೋರ್ಡ್ ನೆಟ್ಟು ನೆಟ್ಟು ತೊಂದರೆ ಆಗಿದೆ. ಅದಕ್ಕೆ ಈಗ ಒಂದು ಕಡೆ ನಗರಸಭೆಯಿಂದ ಜಾಗ ಕೊಟ್ಟು ಅದನ್ನ ಆಗ್ತಾ ಇದೆ. ಇನ್ನು ಬಹಳಷ್ಟು ಕಾರ್ಯಕ್ರಮಗಳು ಎಲ್ಲ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವ ಸಂಪುಟದ ಸದಸ್ಯರಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಕ್ಕಂಥ ಗೌರವ ಸನ್ಮಾನ ಇದೆ. ಇನ್ನು ಬೇಕಾದಷ್ಟಿದೆ. ಆಮೇಲೆ 1081 ಮನೆಗಳನ್ನ ನಮಗೆ ಕೊಟ್ಟರು, ಅರಸೀಕೆರೆಗೆ ಮಂಜೂರು ಮಾಡಿಸ್ತಾರೆ. ಹೌಸಿಂಗ್ ಫಾರ್ ಆಲ್, ಅದು ಆ ನಿಯಮಾವಳಿಗಳನ್ನು ಮಾಡಿರ್ತಕ್ಕಂಥದ್ರಲ್ಲಿ ತಪ್ಪಿದೆ ಸ್ವಲ್ಪ. ಏನು ಈ 3% ಅಲ್ಲ, ಒಂದು 5 ಲಕ್ಷ ಏನು ಕಾಸ್ಟ್ ಬೀಳುತ್ತೆ ಆ ಕಾಸ್ಟ್ನಲ್ಲಿ 1.5 ಲಕ್ಷನ ಕೇಂದ್ರ ಸರ್ಕಾರ ಕೊಡುತ್ತೆ, 1.5 ಲಕ್ಷನ ರಾಜ್ಯ ಸರ್ಕಾರ ಕೊಡುತ್ತೆ, ಇನ್ನು ಉಳಿದದ್ದನ್ನ ಇವ್ರು ಹಾಕೊಳ್ಳೋದು, ಫಲಾನುಭವಿ ಹಾಕೋದು. ಈಗ ಇವ್ರಿಬ್ಬರದು ದುಡ್ಡು ಬಂದಿದೆ, ಫಲಾನುಭವಿಗಳು ದುಡ್ಡು ಕೊಡ್ತಾ ಇಲ್ಲ. ಅದಕ್ಕೆ ಈಗ ರಾಜ್ಯ ಸರ್ಕಾರದಿಂದಲೇ ಇನ್ನೊಂದು ಲಕ್ಷ ಹೆಚ್ಚಿಗೆ ಬರೋಕ್ಕೆ 2.5 ಲಕ್ಷ ರಾಜ್ಯ ಸರ್ಕಾರ, 1.5 ಲಕ್ಷ ಕೇಂದ್ರ, ಇನ್ನು 1 ಲಕ್ಷ ಫಲಾನುಭವಿ ಮಾಡಿ ಒಂದು 300 ಜನ ಲೋನ್ ಕೊಟ್ಟರು. ಲೋನ್ ಕೊಡೋದಿಲ್ಲ, ಹೆಂಗಿದೆ ಈ ದೇಶದಲ್ಲಿ ಅಂದ್ರೆ ಅದೊಂದು 25 ಲಕ್ಷ ರೂಪಾಯಿ ಬಾಳುತ್ತೆ ಆ ಮನೆ. ಅದಕ್ಕೆ ಲೋನ್ ಕೊಡಕ್ಕೆ ಸಿಬಿಲ್ ಸ್ಕೋರ್ ಕೇಳ ಬ್ಯಾಂಕ್. ಈಗ ಪಾಪ ಯಾವ.